ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಗ್ರಹಣ ಎಂದ ತಕ್ಷಣ ನಾವು ಹೆದರುತ್ತೇವೆ. ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರಿಗೆ ಇದು ಅತ್ಯಂತ ಪ್ರಭಾವವನ್ನು ಬೀರುತ್ತದೆ ಎಂಬ ಗಾಢ ನಂಬಿಕೆ ಇದೆ. ಸೂರ್ಯಗ್ರಹಣವಾಗಲಿ ಚಂದ್ರಗ್ರಹಣವಾಗಲಿ ಇರುವಾಗ ನಾವು ಅವಶ್ಯವಾಗಿ ಎಚ್ಚೆತ್ತು ಇರಬೇಕು. ಯಾಕೆಂದರೆ ಗ್ರಹಣವು ಪ್ರಕೃತಿ, ಪ್ರಾಣಿ, ಸಸ್ಯ ಪ್ರಪಂಚಕ್ಕೂ ಈ ಚರಾಚರ ಪ್ರಪಂಚಕ್ಕೂ ಅತ್ಯಂತವಾದ ಪ್ರಭಾವವನ್ನು ಬೀರುತ್ತದೆ. ಆಧ್ಯಾತ್ಮಿಕವಾಗಿ ಇದನ್ನು ಮನಗಂಡ ನಮ್ಮ ಋಷಿಮುನಿಗಳು ಗ್ರಹಣದ ಸಮಯದಲ್ಲಿ ಎಚ್ಚೆತ್ತುಕೊಂಡು ಜಾಗೃತರಾಗಿ, ಶುದ್ಧಾತ್ಮರಾಗಿ, ಧ್ಯಾನಾಸಕ್ತರಾಗಿ ಒಂದೇ ಕಡೆ ಕುಳಿತು ಜಪ ತಪ ಅನುಷ್ಠಾನವನ್ನು ಆಚರಿಸಬೇಕು ಎಂದು ಸೂಚಿಸುತ್ತಾರೆ. ಈ ವರ್ಷ ಸೆಪ್ಟೆಂಬರ್ನಲ್ಲಿ ಖಗ್ರಾಸ ಚಂದ್ರಗ್ರಹಣ ಇದೆ. ಈ ಚಂದ್ರಗ್ರಹಣ ಯಾವ ದಿನ ತಾರೀಕಿನಲ್ಲಿ ಇದೆ, ಗ್ರಹಣ ಸ್ಪರ್ಶದ ಸಮಯವೇನು, ಗ್ರಹಣ ಮೋಕ್ಷಕಾಲ ಅಂದರೆ ಸಂಪೂರ್ಣ ಗ್ರಹಣ ಮುಗಿಯುವ ಸಮಯ ಯಾವಾಗ, ಒಟ್ಟು ಗ್ರಹಣದ ಸಮಯ ಎಷ್ಟು ಇದೆ, ಯಾವ ನಕ್ಷತ್ರ ರಾಶಿಯಲ್ಲಿ ಗ್ರಹಣ ಸಂಭವಿಸಲಿದೆ, ಯಾವ ಯಾವ ರಾಶಿಯವರಿಗೆ ಈ ಖಗ್ರಾಸ ಚಂದ್ರಗ್ರಹಣದಿಂದ ಅನಿಷ್ಟ ಸೂಚನೆ ಇದೆ, ಭೋಜನ ಮಧ್ಯಾಹ್ನ ಎಷ್ಟು ಗಂಟೆವರೆಗೆ ಮಾಡಬಹುದು, ಗ್ರಹಣ ಸೂತಕ ಯಾವಾಗ ಪ್ರಾರಂಭ ಆಗ್ತದೆ, ಮಧ್ಯಾಹ್ನ ಸಾಮಾನ್ಯವಾಗಿ ಎಲ್ಲರೂ ಯಾವ ರೀತಿಯ ಜಪ ಅನುಷ್ಠಾನವನ್ನು ಗ್ರಹಣ ಸಮಯದಲ್ಲಿ ನಡೆಸಬೇಕು, ಅರಿಷ್ಟ ಸೂಚನೆ ಇರುವ ರಾಶಿ ನಕ್ಷತ್ರದವರು ಯಾವುದನ್ನು ಅವಶ್ಯವಾಗಿ ನಡೆಸಲೇಬೇಕು ಎಂಬ ಎಲ್ಲ ಚಂದ್ರಗ್ರಹಣದ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಬಂಧುಗಳೇ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆ ಅಂದರೆ 2025 ಸೆಪ್ಟೆಂಬರ್ 7 ಆದಿತ್ಯವಾರದಂದು ರಾತ್ರಿ ಖಗ್ರಾಸ ಚಂದ್ರಗ್ರಹಣ ನಡೆಯಲಿದೆ. ಈ ಚಂದ್ರಗ್ರಹಣವು ಭಾರತದಾದ್ಯಂತ ಗೋಚರಿಸಲಿದ್ದು, ವಿಶ್ವದ ಇನ್ನೂ ಅನೇಕ ದೇಶಗಳಲ್ಲಿ ಗೋಚರಿಸಲಿದೆ. ಭಾರತದಲ್ಲಿ ಪ್ರತಿಯೊಬ್ಬರೂ ಸಹ ಈ ಗ್ರಹಣ ಕಾಲದ ಆಚರಣೆ ಅನುಷ್ಠಾನಗಳನ್ನು ಅವಶ್ಯವಾಗಿ ನಡೆಸಬೇಕು. ಗ್ರಹಣ ಸ್ಪರ್ಶ ರಾತ್ರಿ 9:57 ಆಗುತ್ತಿದ್ದು, ಗ್ರಹಣದ ಮಧ್ಯಕಾಲವು 11:42 ಆಗಿದೆ. ಗ್ರಹಣ ಮೋಕ್ಷಕಾಲವು ರಾತ್ರಿ 1:27 ಆಗಿದ್ದು, ಒಟ್ಟು ಚಂದ್ರಗ್ರಹಣದ ಸಮಯವು 3 ಗಂಟೆ 30 ನಿಮಿಷ ಆಗಿದೆ. ಈ ಖಗ್ರಾಸ ಚಂದ್ರಗ್ರಹಣವು ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ನಡೆಯುವುದರಿಂದ ವಿಶೇಷವಾಗಿ ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯವರು ಜಪ ತಪ ಅನುಷ್ಠಾನವನ್ನು, ದಾನ ಧರ್ಮಾದಿಗಳನ್ನು ನಡೆಸುವುದು ಶ್ರೇಯಸ್ಕರ. ಗ್ರಹಣದ ಮರುದಿವಸ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಅಥವಾ ಶ್ರೀರಾಮ ದೇವಸ್ಥಾನಕ್ಕೆ ಅಥವಾ ನಂಜುಂಡೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಅನೇಕ ವಿಧದ ಸೇವೆಗಳನ್ನು ನಡೆಸುವುದರಿಂದ, ಮುಂದೆ ನಾನು ಹೇಳುವ ಸಾಮಾನ್ಯವಾದ ಪರಿಹಾರಗಳನ್ನು ಮಾಡುವುದರಿಂದ ಕುಂಭರಾಶಿಯವರಿಗೆ ಉತ್ತಮವಾಗಿದೆ. ಇನ್ನು ಕುಂಭಕ್ಕಿಂತ ಎರಡನೇ ರಾಶಿ ಮೀನರಾಶಿಯವರಿಗೂ ಕೂಡ ಚಂದ್ರಗ್ರಹಣ ಅನಿಷ್ಟ ದೋಷ ಸೂಚನೆ ಇದ್ದು, ಇವರು ಗ್ರಹಣದ ಮರುದಿವಸ ಶ್ರೀ ದುರ್ಗಾ ದೇವಾಲಯದಲ್ಲಿ ಕ್ಷೀರಾಭಿಷೇಕವನ್ನು, ಯಥಾಶಕ್ತಿ ಸೇವಾದಿಗಳನ್ನು, ಇನ್ನು ನಾನು ಮುಂದೆ ಹೇಳುವ ಸಾಮಾನ್ಯ ಪರಿಹಾರಗಳನ್ನು ಕೂಡ ಇವರು ನಡೆಸಿದರೆ ಉತ್ತಮ. ಇನ್ನು ಕರ್ಕಾಟಕ ರಾಶಿಯವರಿಗೂ ಕೂಡ ಚಂದ್ರಗ್ರಹಣದ ಅನಿಷ್ಟ ಸೂಚನಾ ಇದ್ದು, ಶ್ರೀದೇವಿ ಅಥವಾ ಜಲದುರ್ಗೆಯ ಸನ್ನಿಧಿಯಲ್ಲಿ ಜಲಾಭಿಷೇಕವನ್ನು, ಮುಂದೆ ಹೇಳುವ ಸಾಮಾನ್ಯ ಪರಿಹಾರಗಳನ್ನು ಅವರು ನಡೆಸುವುದು ಉತ್ತಮ. ಕನ್ಯಾ ರಾಶಿಯವರಿಗೂ ಕೂಡ ಖಗ್ರಾಸ ಚಂದ್ರಗ್ರಹಣದ ವಿಶೇಷ ದುಷ್ಪರಿಣಾಮ ಸೂಚನೆ ಇರುವುದರಿಂದ ಇವರು ಗ್ರಹಣದ ಮರುದಿವಸ ವಿಷ್ಣು, ಕೃಷ್ಣ, ರಾಮ ಇತ್ಯಾದಿ ದೇವಾಲಯ ದರ್ಶನವನ್ನು ನಡೆಸುವುದು, ಹಾಗೆ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡುವುದು, ಮಹಾವಿಷ್ಣು ಮಂದಿರದಲ್ಲಿ ಯಥಾಶಕ್ತಿ ಸೇವಾದಿಗಳನ್ನು ನಡೆಸುವುದರಿಂದ ಉತ್ತಮವಾಗಿದೆ. ಇನ್ನು ಭೋಜನದ ನಿಯಮಗಳನ್ನು ತಿಳಿದುಕೊಳ್ಳೋಣ. ಎಲ್ಲರಿಗೂ ಸಾಮಾನ್ಯವಾಗಿ ಈ ರೀತಿಯಾದ ಭೋಜನದ ಆಚರಣೆ ಇರಬೇಕು. ಗ್ರಹಣದ ಸೂತಕಾಚರಣೆಯನ್ನು 12 ಗಂಟೆ ಮೊದಲೇ ನಡೆಸಿದರೆ ಉತ್ತಮ ಪಕ್ಷ, 9 ಗಂಟೆ ಮೊದಲು ನಡೆಸುವುದು ಮಧ್ಯಮ ಪಕ್ಷ. ಆದ್ದರಿಂದ ಎಲ್ಲರೂ ಸಹ ಆ ದಿನ ಮಧ್ಯಾಹ್ನ 12:30ರಿಂದ 1 ಗಂಟೆ ಒಳಗೆ ಭೋಜನ ನಡೆಸುವುದು ಬಹಳ ಶ್ರೇಯಸ್ಕರ. ಸಂಜೆ ಏನಾದರೂ ಅನಿವಾರ್ಯ ಅಂತ ಇದ್ದರೆ ಆಗ ಲಘುವಾದ ಉಪಹಾರವನ್ನು ಸ್ವೀಕರಿಸಬಹುದಾಗಿದೆ. ಅಶಕ್ತರು, ರೋಗಿಗಳು, ವೃದ್ಧರು, ಮಕ್ಕಳು ಸಂಜೆ 6:30ವರೆಗೆ ಅಥವಾ ರಾತ್ರಿ 7 ಗಂಟೆ ಒಳಗೆ ಆಹಾರವನ್ನು ಸ್ವೀಕರಿಸಬಹುದಾಗಿದೆ. ಗರ್ಭಿಣಿ ಸ್ತ್ರೀಯರು ಸೆಪ್ಟೆಂಬರ್ 7 ಭಾನುವಾರ ಪೂರ್ಣ ಎಲ್ಲಿಗೂ ಹೊರಗೆ ಹೋಗದೆ ಮನೆಯಲ್ಲೇ ಇದ್ದು ಮನೆಯ ಎಲ್ಲ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಶುದ್ಧರಾಗಿ ಸ್ನಾನ ಮಾಡಿ ಭಗವಂತನ ಧ್ಯಾನ, ಪೂಜಾ, ಯಥಾಶಕ್ತಿ ಮಂತ್ರಗಳನ್ನು ಜಪ ಮಾಡುವುದು ಬಹಳ ಉತ್ತಮ. ಗ್ರಹಣವನ್ನು ಯಾರೂ ಕೂಡ ನೇರವಾಗಿ ನೋಡದೆ ಅದಕ್ಕೆ ಬೇಕಾದ ಉಪಕರಣಗಳನ್ನು ಬಳಸಿ ನೋಡುವುದು ಬಹಳ ಉತ್ತಮ. ಇನ್ನು ಗ್ರಹಣ ಕಾಲದ ಸಾಮಾನ್ಯ ನಿಯಮಗಳನ್ನು, ಆಚರಣೆಗಳನ್ನು, ಎಲ್ಲರೂ ನಡೆಸಬಹುದಾದ ಅನುಷ್ಠಾನಗಳನ್ನು ನಾವು ತಿಳಿದುಕೊಳ್ಳೋಣ. ಪ್ರತಿಯೊಬ್ಬರೂ ಕೂಡ ಗ್ರಹಣದ ಸೂಚಕ ಪ್ರಾರಂಭವಾಗುವ ಸಮಯದಲ್ಲಿ, ಅಂದರೆ ಗ್ರಹಣ ಸೂತಕ ಪ್ರಾರಂಭ ಆಗುವುದು ಮಧ್ಯಾಹ್ನ 12:30ಕ್ಕೆ, ಮನೆಯ ಎಲ್ಲ ಕಿಟಕಿ ಬಾಗಿಲುಗಳನ್ನು ಮುಚ್ಚಬೇಕು. ಅಡಿಗೆ ಮನೆಯ ಎಲ್ಲ ವಸ್ತುಗಳನ್ನು, ಆಹಾರ ಪದಾರ್ಥಗಳನ್ನು ಖಾಲಿ ಮಾಡಿ ಪಾತ್ರೆಯನ್ನು ತೊಳೆದಿಡಬೇಕು. ದೇವರ ಮಂದಿರ ಅಥವಾ ಮಂಟಪವನ್ನು ಒಳ್ಳೆಯ ಶುದ್ಧ ಬಟ್ಟೆಯಿಂದ ಕಟ್ಟಿ ಮುಚ್ಚಿ ಅಲ್ಲಿ ಆ ಎಲ್ಲ ವಸ್ತುಗಳ ಮೇಲೆ ದರ್ಭೆಯನ್ನು ಅಥವಾ ತುಳಸಿ ಅಥವಾ ದೂರ್ವ ಇತ್ಯಾದಿಗಳನ್ನು ಅದರಲ್ಲಿ ಗ್ರಹಣದ ದೋಷ ತಟ್ಟದಂತೆ ಇಡಬೇಕು. ಚಂದ್ರಗ್ರಹಣ ಶುರುವಾಗುವ ನಿಖರವಾದ ಸಮಯ ಅಂದರೆ ರಾತ್ರಿ 9:57 ಸರಿಯಾಗಿ ಚಂದ್ರನನ್ನು ನೋಡಿ ಎಲ್ಲರೂ ಕೂಡ ಸ್ನಾನ ಮಾಡಬೇಕು. ಮುಚ್ಚಿದ ಮಂಟಪ ಅಥವಾ ಮಂದಿರದ ಹೊರಗಡೆ ದೂರದಲ್ಲಿ ದೇವರಿಗೆ ದೀಪವನ್ನು ಹಚ್ಚಿ ಜಪ ಮಂತ್ರ ಧ್ಯಾನವನ್ನು ನಡೆಸುತ್ತಿರಬೇಕು. ಗ್ರಹಣದ ಪೂರ್ಣ ಸಮಯದಲ್ಲಿಯೂ ಕೂಡ ಎಷ್ಟು ಆದಷ್ಟು ಜಪ ತಪಾನುಷ್ಠಾನವನ್ನು ನಡೆಸಿದರೆ ಬಹಳ ಉತ್ತಮ. ಈ ಖಗ್ರಾಸ ಚಂದ್ರಗ್ರಹಣ ಕಾಲದ ಮುಖ್ಯವಾದ ಮಂತ್ರಗಳು: ಚಂದ್ರದೇವರ ಮಂತ್ರ ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸನ್ನಿಭಂ ನಮಾಮಿ ಶಶಿನಂ ಭಕ್ತ್ಯ ಶಂಭೋರ್ ಮುಕುಟಭೂಷಣಂ. ಇನ್ನು ರಾಹು ಮಂತ್ರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಎರಡೂ ಮಂತ್ರಗಳನ್ನು ಗ್ರಹಣದ ಕಾಲದಲ್ಲಿ 108 ಸಲ ಹೇಳಿದರೆ ವಿಶೇಷವಾಗಿ ಯಶಸ್ಸು ಎಲ್ಲರಿಗೂ ಕೂಡ ಪ್ರಾಪ್ತಿಯಾಗ್ತದೆ. ಪ್ರತಿಯೊಬ್ಬರೂ ಸಹ ಗ್ರಹಣದ ಸಮಯದಲ್ಲಿ ದೇವರಿಗೆ ತುಳಸಿಗೆ ದೂರದಲ್ಲಿ ದೀಪವನ್ನು ಹಚ್ಚಿಡುವುದನ್ನು ಮರೆಯಬಾರದು. ಒಂದು ಸೇರು ಉದ್ದು, ಒಂದು ಸೇರು ಅಕ್ಕಿಯ 2 ಗಂಟುಗಳನ್ನು ಮಾಡಿ ಅದರೊಂದಿಗೆ ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಟು ಗ್ರಹಣದ ಮರುದಿವಸ ಶ್ರೇಷ್ಠ ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ಅದನ್ನು ಯಾವುದಾದರೂ ಮಂದಿರಕ್ಕೂ ಕೂಡ ಹೋಗಿ ನಾವು ಕೊಟ್ಟು ಬರಬಹುದಾಗಿದೆ. ಹೀಗೆ ಸಾಮಾನ್ಯವಾಗಿ ಸರಳವಾಗಿ ಗ್ರಹಣದ ಎಲ್ಲ ದೋಷಗಳನ್ನು ಪರಿಹಾರ ಮಾಡಿಕೊಡತಕ್ಕಂತಹ ಉಪಾಯಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ನಾನು ತಿಳಿಸಿದ್ದೇನೆ. ಇನ್ನು ಮುಂದಕ್ಕೂ ಕೂಡ ಅನೇಕ ರೀತಿಯ ಧಾರ್ಮಿಕವಾದ ಆಚರಣೆಗಳನ್ನು ತಮಗೆಲ್ಲರಿಗೂ ಕೂಡ ತಿಳಿಸುವನಿದ್ದೇನೆ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಹರೇ ಕೃಷ್ಣ.